ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ, Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ಒಂದೊಳ್ಳೆ ಹೊಸ ಮೆಟೀರಿಯಲ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ಅಂತಂದ್ರೆ ಥ್ರೆಡ್ನ ತರಿಸಿದ್ದೀನಿ ನಾನಿಲ್ಲಿ. silk thread ತುಂಬ ಜನ ಕೇಳ್ತಾ ಇದ್ರಿ, silk threadನ ತರಿಸಿ, ಒಳ್ಳೆ ಕ್ವಾಲಿಟಿ silk threadನ ತರಿಸಿ ಅಂತ ಕೇಳ್ತಾ ಇದ್ರಿ. ತುಂಬ ಚೆನ್ನಾಗಿದೆ ಇದು. ಆರಿ ವರ್ಕ್ ಮಾಡೋದಕ್ಕಾಗಲಿ ಅಥವಾ ಮಷಿನ್ ಎಂಬ್ರಾಯ್ಡ್ರಿ ಮಾಡೋದಕ್ಕಾಗಲಿ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ, ಕಟ್ ಆಗೋದಿಲ್ಲ. ಮೊದಲೇ ಒಂದು ತರಿಸಿದೆ, ಒಂದು ಪ್ಯಾಕೆಟ್ನ ತರಿಸಿ ನಾನು ಸ್ಟೂಡೆಂಟ್ಗೆಲ್ಲ ಕೊಟ್ಟಿದ್ದೆ, ತುಂಬ ಚೆನ್ನಾಗಿದೆ ಅಂತ ರಿವ್ಯೂ ಕೂಡ ಬಂತು. ಒಂದಷ್ಟು ಜನ ಕೂಡ ನಾನು ಕೊರಿಯರ್ ಮಾಡಿದ್ದೆ, ಬಟ್ ತುಂಬ ಚೆನ್ನಾಗಿದೆ ಅಂತ ಕೂಡ ರೆಸ್ಪಾನ್ಸ್ ಸಿಕ್ಕಿದೆ ನನಗೆ. ಓಕೆ, ಈ ಕಂಪ್ನಿ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾನು ಕೂಡ ವರ್ಕ್ ಮಾಡಿ ನೋಡಿದ್ದೀನಿ. ಪಟ ಪಟ ಪದೇ ಪದೇ ಕಟ್ ಆಗುತ್ತೆ ಥ್ರೆಡ್ಡು, ಬಟ್ ಈ ಥ್ರೆಡ್ ಏನಿದೆ ಅದು ಕಟ್ ಆಗೋದಿಲ್ಲ. ಓಕೆ, ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಕಲರಲ್ಲಿ ನಿಮಗೆ ಅವೈಲೇಬಲ್ ಇದೆ silk thread. Practice ಮಾಡೋರ್ಗಂತೂ ಹೇಳ್ ಮಾಡಿಸಿದಂತಹ ಒಂದು silk threadನ ನಾನು ಇಲ್ಲಿ ತರಿಸಿದ್ದೀನಿ ಅಂತ ಹೇಳ್ಬೋದು. ನೋಡ್ತಾ ಇದಂತೂ ಮಸ್ತ್ ಇದೆ, ತುಂಬಾ ಚೆನ್ನಾಗಿದೆ. ನನ್ನ ಒಂದು ನಂಬರ್ ಏನ್ ಶೋ ಆಗ್ತಾ ಇದೆ ಅಲ್ಲಿ, ಅದಕ್ಕೆ ಹಾಯ್ ಅಂತ ಮೆಸೇಜ್ ಹಾಕಿ ನಿಮಗೆ ಒಂದು ಕ್ಯಾಟ್ಲಾಗ್ ಲಿಂಕ್ ಬರುತ್ತೆ. ಅದನ್ನ ಓಪನ್ ಮಾಡ್ತಾ ಇದ್ದಂಗೆ ನಿಮಗೆ ಯಾವ ಕಲರ್ ಬೇಕು ಎಲ್ಲ ಕಲರ್ ಕೂಡ ನಾನಲ್ಲಿ ಹಾಕಿರ್ತೀನಿ. ಓಕೆನಾ? ಜಸ್ಟ್ ಒಂದು ಪೀಸ್ ಬಂದು 20 ರುಪೀಸ್ ಇದು. ಹಾಗೆ ಗೋಲ್ಡು ಮತ್ತೆ ಈ ಜರಿ ಕಲರ್ ಏನಿದೆ ಇದು 22 ರುಪೀಸ್ ಆಗುತ್ತೆ. ಓಕೆನಾ? ಒಂದು ಪೀಸ್ಗೆ 22 ರುಪೀಸ್. ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾವು ಇವಾಗ ಏನ್ ಮಾಡ್ತೀನಿ ಅಂದ್ರೆ ಇದರಲ್ಲಿ ವರ್ಕ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಆರಿ ವರ್ಕ್ನ ಕೂಡ ನಾನು ಇದರಲ್ಲೇ ಮಾಡ್ತಾ ಇರೋದು, ನನ್ನ ಸ್ಟೂಡೆಂಟ್ಗಳು ಕೂಡ ಇದರಲ್ಲೇ ಮಾಡ್ತಾ ಇರೋದು. ಆರಿ ವರ್ಕ್ ಕೂಡ ಮಾಡಿ ತೋರಿಸ್ತೀನಿ, ಹಾಗೆ ಮಷಿನ್ ಎಂಬ್ರಾಯ್ಡ್ರಿ ಕೂಡ ಮಾಡಿ ತೋರಿಸ್ತೀನಿ. ಪದೇ ಪದೇ ಕಟ್ ಆಗುತ್ತೆ. ನನಗೂ ತುಂಬಾ ಸಲ ಹೋಗ್ಬಿಟ್ಟು ಥ್ರೆಡ್ ತಂದು ತುಂಬಾ ಕಟ್ ಆಗ್ತಾ ಇತ್ತು. ಬಟ್ ಈ ಥ್ರೆಡ್ ಏನಿದೆ ತುಂಬಾ ಚೆನ್ನಾಗಿದೆ, ತುಂಬಾನೇ ಇಷ್ಟ ಆಯ್ತು ನನಗೆ ಅಂತ ಹೇಳ್ಬೋದು. ತುಂಬಾನೇ ತುಂಬಾ ಚೆನ್ನಾಗಿದೆ, ಕಟ್ಟಾಗೋದಿಲ್ಲ ನೋಡಿ, ಗಟ್ಟಿ ಇದೆ. ಸುಮ್ಮನೆ ಹಿಂಗ್ ಮಾಡ್ತಿದ್ದಾಗ ಪಟ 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 ಅಂತ ಹೂ ತರ ಕಿತ್ತೋಗ್ಬಿಡುತ್ತೆ. ಇದು ಸ್ವಲ್ಪ ಗಟ್ಟಿ ಇದೆ, ಪರವಾಗಿಲ್ಲ ಇದು. ಈ ಥ್ರೆಡ್ ನೇಮ್ ಕೇಳ್ತೀರಾ ನೀವು, ನಮನ್ ಥ್ರೆಡ್ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ. ನಾನು ಝೂಮ್ ಕೂಡ ನಿಮಗೆ ತೋರಿಸ್ತೀನಿ. ಬನ್ನಿ, ಹಾಗಿದ್ರೆ ಸ್ಟ್ಯಾಂಡ್ ಬಗ್ಗೆ ಕೂಡ ಮಾತಾಡೋಣ. ನೋಡ್ತಾ ಇದೀರಲ್ಲ, ಈ ಕಲರ್ ಅಂತೂ ಸಖತ್ತಾಗಿದೆ, ಜರಿ ಕಲರ್ ಇದು ತುಂಬಾ ಚೆನ್ನಾಗಿದೆ, ಡಲ್ ಜರಿ. ಇದು ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಶೈನಿಂಗ್ ಆಗಿ ಇದೆ ಅಂತ ಅಂದ್ಬಿಟ್ಟು. ಗೋಲ್ಡು ಅಷ್ಟೇ ಸಖತ್ತಾಗಿ ಕಾಣಿಸ್ತಾ ಇದೆ. ಹಾಗೆ ಇನ್ನು ಮಿಕ್ಕಿದಂತಹ ಕಲರ್ಗಳನ್ನ ಕೂಡ ನೀವು ನೋಡ್ಬೋದು ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ ಎಲ್ಲ ಕಲರ್ಸನ್ನು. ನಮನ್ ಅಂತ ಅಂದ್ಬಿಟ್ಟು ಕಂಪ್ನಿ ತುಂಬಾ ಚೆನ್ನಾಗಿದೆ. ಜಸ್ಟ್ 20 ರುಪೀಸ್ ಅಷ್ಟೇ ನಿಮಗೆ, ವರ್ತಿದೆ ಪ್ರೈಸು. ನೋಡಿ, ತಗೊಳ್ಳಿ. ಓಕೆ ಗೈಸ್, ಇವಾಗ ನೋಡ್ತಾ ಇದ್ದೀರಾ ನೀವು ಆರಿ ಸ್ಟ್ಯಾಂಡ್. ಆರಿ ವರ್ಕ್ ಮಾಡೋದಕ್ಕೆ ಮಗ್ಗಮ್ ವರ್ಕ್, ಹ್ಯಾಂಡ್ ವರ್ಕ್ ಏನು ಹೇಳ್ತೀರಾ, ಆ ವರ್ಕ್ ಮಾಡೋದಕ್ಕೆ ನಿಮಗೆ ಏಳ್ ಮಾಡಿಸಿದಂತಹ ಒಂದು ಸ್ಟ್ಯಾಂಡ್ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಎರಡೂ ಕಡೆ ಸ್ಕ್ರೂ ಇದೆ. ಓಕೆನಾ? ಇಷ್ಟು ದಿನ ಏನು ತೋರಿಸ್ತಾ ಇದೆ ನಾನು, ಒಂದು ಕಡೆ ಸ್ಕ್ರೂ ಇರುವಂಥ ಸ್ಟ್ಯಾಂಡ್ಗಳನ್ನ ತರಿಸ್ತಾ ಇದೆ. ನೀವೆಲ್ಲ ಕೇಳ್ತಾ ಇದ್ರಿ ಎರಡೂ ಕಡೆ ಸ್ಕ್ರೂ ಇರುವಂತಹ ಸ್ಟ್ಯಾಂಡ್ನ ತರಿಸಿ ಅಂತ. ಓಕೆ, ಫೈನಲಿ ಎರಡೂ ಕಡೆ ಸ್ಕ್ರೂ ಇರುವಂತಹ ಸ್ಟ್ಯಾಂಡ್ನ ಹುಡುಕಿ ತರಿಸಿದ್ದೀನಿ. ಇದು ಮೇ ಬಿ ಸ್ವಲ್ಪ ಪೀಸ್ ಇದೆ, ಮೇ ಬಿ ಬೇಗ ಬೇಗ ಖಾಲಿ ಆಗ್ಬೋದು. ಮತ್ತೆ ನೆಕ್ಸ್ಟ್ ನಿಮಗೆ ಎರಡು ಕಡೆ ಸ್ಕ್ರೂ ಇರುವಂಥದ್ದು ಸಿಗ್ದೇ ಇರ್ಬೋದು, ಒಂದೇ ಕಡೆ ಇರುವಂಥದ್ದು ಕೂಡ ಸಿಗ್ಬೋದು, ಹೇಳೋದಕ್ಕಾಗಲ್ಲ. ಯಾಕೆಂದರೆ ಸ್ವಲ್ಪ ಕಡಿಮೆ ಇದೆ ಇದು, ಹುಡುಕಿ ತರಿಸಿದ್ದೀನಿ, ಕಡಿಮೆ ಇತ್ತು, ಕಡಿಮೆ ಪೀಸಸ್ ನನಗೆ ಸಿಕ್ಕಿರೋದು. ಯಾರಿಗಾರು ಬೇಕು ಅಂದರೆ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ ಗೈಸ್. ಯಾರು ಬೇಗ ಬೇಗ ಆರ್ಡರ್ ಮಾಡ್ಕೋತೀರಾ ಅವ್ರಿಗೆ ಎರಡು ಕಡೆ ಸ್ಕ್ರೂ ಇರುವಂತಹ ಒಂದು ಸ್ಟ್ಯಾಂಡ್ ಸಿಗ್ತಾ ಇದೆ. ಮಿಕ್ಕಿದ್ದೆಲ್ಲ ಒಂದು ಸೈಡ್ ಮಾತ್ರ ಇವಾಗ ಸದ್ಯಕ್ಕೆ ಬರ್ತಾ ಇದೆ. ಎರಡು ಕಡೆ ಸ್ಕ್ರೂ ಇರುವಂತಹ ಒಂದು ಸ್ಟ್ಯಾಂಡನ್ನು ನಾನು ತರಿಸಿದ್ದೀನಿ. ಬೇಗ ಬೇಗ ಆರ್ಡರ್ ಮಾಡಿದ್ರಿ ಅಂತಂದರೆ ಬೇಗ ಬೇಗ ನಿಮ್ಮ ಕೈ ಸೇರುತ್ತೆ ಒಂದು ಸ್ಟ್ಯಾಂಡ್ ಅಂತಲೇ ಹೇಳ್ಬೋದು. ಆಲ್ ಓವರ್ ಕರ್ನಾಟಕ ನಾನು ಎಲ್ಲಿಗೆ ಬೇಕಿದ್ರು ಕೊರಿಯರ್ ಮಾಡ್ಕೊಡ್ತೀನಿ, ಓಕೆನಾ? ನೀವು ಸ್ಟ್ಯಾಂಡ್ನ ಬುಕ್ ಮಾಡ್ಕೊಂಡ್ರೆ ಜಸ್ಟ್ ಒಂದು ಬಾಕ್ಸ್ ಮಾತ್ರ ಕೊಡ್ತಾರೆ. ಒಂದು ಬಾಕ್ಸು ಹಾಗೆ ಒಂದು ಸ್ಟ್ಯಾಂಡ್ಗೆ ನಿಮಗೆ 1500, 1600 ಹಿಂಗೆಲ್ಲ ಹೊಟ್ಟೋಗುತ್ತೆ ನೋಡಿ. ಎರಡು ಬಾಕ್ಸ್ ಕ್ಲಿಪ್ನ ಕೊಡ್ತಾ ಇದ್ದೀನಿ ನಾನು, ಒಂದು ಸ್ಟ್ಯಾಂಡು ಹಾಗೆ ಎರಡು ಬಾಕ್ಸ್ ಕ್ಲಿಪ್ಪು. ಅಂದ್ರೆ ಒಂದು ಬಾಕ್ಸ್ ಅಲ್ಲಿ 12 ಕ್ಲಿಪ್ ಇರುತ್ತೆ, ಎರಡು ಬಾಕ್ಸ್ ಇಂದ 24 ಕ್ಲಿಪ್ಪು. ಎರಡು ಬಾಕ್ಸ್ ಬೇಕಂದ್ರೆ ಹೌದು ಬೇಕು. ಅಲ್ಲಿ ನೀವು ನೋಡ್ಬೋದು, ಆ ರೀತಿ ತೋರ್ಸಲಿ, ನೀಟಾಗಿ ತೋರ್ಸೋ ಹಾಗೆ ಮಾಡಿದ್ರೆ ಉದ್ದುದ ಬಂದ್ಬಿಡುತ್ತೆ ಮೊಬೈಲ್ ಕರೆಕ್ಟಾಗಿ ಇಟ್ಕೊ. ಇದೆ. ಇವಾಗ ಏನ್ ನೋಡಿದ್ರಿ ಆ ರೀತಿ ನಾವು ಸೆಟ್ ಮಾಡ್ಬೇಕು. ಸುತ್ತ ಒಂದು ಕ್ಲಿಪ್ನ ಹಾಕ್ಬೇಕಾಗತ್ತೆ, ಅವಾಗ ಮಾತ್ರ ಬಟ್ಟೆ ಟೈಟ್ ಆಗಿ ಕುತ್ಕೊಳ್ಳುತ್ತೆ, ಓಕೆನಾ? ಎಲ್ಲಿಯೂ ಕೂಡ ಲೂಸ್ ಆಗೋದಿಲ್ಲ, ವರ್ಕ್ ಮಾಡೋದಕ್ಕೆ ಕೂಡ ನಮ್ಗೆ ಕಷ್ಟ ಅನ್ಸೋದಿಲ್ಲ, ತುಂಬಾ ಸ್ಪೀಡ್ ಆಗಿ ನಾವು ವರ್ಕ್ ಮಾಡ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ತೋರ್ಸಮ್ಮ, ಈ ಸ್ಟ್ಯಾಂಡ್ ನೋಡ್ತಾ ಇದ್ದೀರಾ, ಈ ಕಡೆ ತೋರ್ಸು. ಇಲ್ಲಿ ಏನ್ ಸ್ಟ್ಯಾಂಡ್ ನೋಡ್ತಾ ಇದ್ದೀರಾ, ಈ ಸ್ಟ್ಯಾಂಡ್ ಏನಾಗುತ್ತೆ, ಲೂಸ್ ಆಗುತ್ತೆ. ಮತ್ತೆ ಫ್ರೇಮ್ಗೆ ಬಟ್ಟೆ ಹಾಕಿದ್ರೆ ಬಟ್ಟೆ ಡ್ಯಾಮೇಜ್ ಆಗುತ್ತೆ, ಅದು ಬಟ್ಟೆ ತುಂಬಾ ಡ್ಯಾಮೇಜ್ ಆಗುತ್ತೆ, ಅದು ಫ್ರೇಮ್ಗೆ ಹಾಕೊಳ್ತೀವಲ್ಲ, ಹಾಗಾಗಿ ಇದಕ್ಕೆ ಹಾಕಿದಾಗ ನಮಗೆ ಬಟ್ಟೆ ಡ್ಯಾಮೇಜ್ ಆಗೋದಿಲ್ಲ, ವರ್ಕ್ ಮಾಡೋದಕ್ಕೆ ಕೂಡ ಕಷ್ಟ ಅನ್ಸೋದಿಲ್ಲ. ಅದು ಕೆಲವೊಂದು ಟೈಮ್ ಕಳ್ಕೊಂಡೇ ಬಿಡುತ್ತೆ, ಅದು ಆ ಫ್ರೇಮಿಂದ ಬಟ್ಟೆ ಆಚೆ ಕಡೆ ಬಂದ್ಬಿಡುತ್ತೆ ಒಂದ್ ಸ್ವಲ್ಪ ರಫ್ ಅಂಡ್ ಟಫ್ ಮಾಡಿದ್ರು. ಬಟ್ ಇದಕ್ಕೆ ಹಾಕಿ ಬಿಟ್ರೆ ನೀವು ಒಂದು ತಿಂಗಳಾದ್ರೂ ನೀವು ಬಿಚ್ಚೋ ತನಕ ಯಾವುದೇ ಕಾರಣಕ್ಕೂ ಬಟ್ಟೆ ಬಿಚ್ಕೊಳ್ಳೋದಿಲ್ಲ. ಹಾಗೆ ಕ್ಲಿಪ್ಪು ಕೂಡ ಮುರಿದೋಗೋಂಥದ್ದು ಏನಿಲ್ಲ, ಚೆನ್ನಾಗಿ ಯೂಸ್ ಮಾಡ್ಬೋದು ಗೈಸ್. ಆರಾಮಾಗಿ ಇದನ್ನ ಒಂದು ಲೆವೆಲ್ ಅಲ್ಲಿ ಇಟ್ಕೋತೀನಿ ಅಂದ್ರೆ ಲೈಫ್ ಟೈಮ್ ಇದು ಯೂಸ್ ಆಗುತ್ತೆ ನಮಗೆ. ಹಾಗೆ ಫ್ರಂಟ್ ಬ್ಯಾಕ್ ಒಟ್ಟಿಗೆ ಮಾಡ್ಕೋಬಹುದು, ಹಾಗೆ ಎರಡು ಸ್ಲೀವ್ಸ್ನ ಕೂಡ ಒಟ್ಟಿಗೆ ಮಾಡ್ಕೋಬಹುದು. ನನ್ನ ಆನ್ಲೈನ್ ಕ್ಲಾಸ್ ಕೂಡ ಎಲ್ಲದನ್ನು ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೀನಿ. ಓಕೆ, ನೋಡಿದ್ರಲ್ಲ, ರೀಸನಬಲ್ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಯಾರಿಗೆಲ್ಲ ಈ ಸ್ಟ್ಯಾಂಡ್ ಬೇಕು ಬಂದು ಅಲ್ಲಿ ಏನ್ ಶೋ ಆಗ್ತಾ ಇದೆ ಆ ನಂಬರ್ಗೆ ನೀವು ಒಂದು ಆಯ್ ಅಂತ ಮೆಸೇಜ್ ಹಾಕಿದ್ರೆ ಸಾಕು. ಇಲ್ಲೇ ಹೇಳ್ಬಿಡ್ತೀನಿ ನಿಮ್ಗೆ, ಡೆಲಿವರಿ ಚಾರ್ಜಸ್ ಬಂದು 350 ರೂಪಾಯಿ ಇರುತ್ತೆ, ಓಕೆನಾ? ಒಂದು ಸ್ಟ್ಯಾಂಡ್ ನಾನು ನಿಮ್ಮ ಒಂದು ಪ್ಲೇಸ್ ಏನಿರುತ್ತೆ ಎಲ್ಲಿಗಾದ್ರೂ ಓಕೆ, ಅಲ್ಲಿಗೆ ಪ್ಲೇಸ್ಗೆ ನಾನು ಕೊರಿಯರ್ ಮಾಡ್ಕೊಡೋದಕ್ಕೆ ನಾನು 350 ರೂಪಾಯಿನ ಅಲ್ಲಿ ಕಟ್ತೀನಿ, ಓಕೆನಾ? ಹಾಗೆ ಇದು ಬಂದು ಎರಡು ಬಾಕ್ಸ್ ಕ್ಲಿಪ್ಪು ಮತ್ತೆ ಒಂದು ಸ್ಟ್ಯಾಂಡ್ ಇಂದ ಈ ಎರಡೂ ಕಡೆ ಸ್ಕ್ರೂ ಇದೆ. ಇದು ಸ್ವಲ್ಪ ಅಮೌಂಟ್ ಜಾಸ್ತಿನೇ ಇದೆ, ಬಟ್ ನಾನು ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿದ್ದೀನಿ, ಇದನ್ನ ಕಡಿಮೆ ಮಾಡ್ಕೊಂಡು ಎಲ್ರಿಗೂ ಕೂಡ ಕೊಡ್ತಾ ಇದ್ದೀನಿ. ಜಸ್ಟ್ ಎರಡು ಬಾಕ್ಸ್ ಕ್ಲಿಪ್ಪು ಹಾಗೆ ಈ ಸ್ಟ್ಯಾಂಡ್ ಇಂದ ಜಸ್ಟ್ 1100 ರೂಪಾಯಿಗೆ ನಾನು ಈ ಸ್ಟ್ಯಾಂಡು ಹಾಗೆ ಎರಡು ಬಾಕ್ಸ್ ಕ್ಲಿಪ್ನ ನಾನು ಕೊಡ್ತಾ ಇದ್ದೀನಿ. ಎಲ್ಲರೂ ತುಂಬಾ ಜನ ಕೇಳ್ತಾ ಇದ್ರಿ ಎರಡೂ ಕಡೆ ಸ್ಕ್ರೂ ಇರೋದನ್ನ ತರ್ಸ್ಕೊಡಿ ಮ್ಯಾಮ್ ಅಂತ ಅಂದ್ಬಿಟ್ಟು, ಯಾಕೆಂದ್ರೆ ನನಗೆ ಸ್ಟಾಕ್ ಸಿಗ್ತಾನೆ ಇರ್ಲಿಲ್ಲ. ಇವಾಗ ಸ್ಟಾಕ್ ಬಂದಿದೆ. ಮೇ ಬಿ ಇದು ಖಾಲಿ ಆದ್ರೆ ಮತ್ತೆ ಸಿಂಗಲ್ ಕಡೆ ಇರುವಂತಹ ಒಂದು ಸ್ಟ್ಯಾಂಡೇ ಸಿಗುತ್ತೆ. ಅಂದ್ರೆ ಸಿಂಗಲ್ ಒಂದು ಮಾತ್ರ ಸ್ಕ್ರೂ ಇರುತ್ತೆ, ಡಬಲ್ ಸೈಡ್ ಇರೋದಿಲ್ಲ. ತೋರಿಸ್ತೀನಿ ಅದನ್ನು ಕೂಡ ನಿಮ್ಗೆ.
ಫೋಟೋ ಹಾಕ್ತೀನಿ, ನೋಡಿ. ಕೆಲವೊಂದಕ್ಕೆ ಒಂದ್ ಕಡೆ ಮಾತ್ರ ಇರುತ್ತೆ, ಇದು ಬಂದು ಎರಡು ಕಡೆ ಇದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಮೇ ಬಿ ಇದು ಸ್ಟಾಕ್ ಖಾಲಿ ಆದ್ರೆ ಮತ್ತೆ ಸಿಗಲ್ಲ ಅನ್ಸುತ್ತೆ. ಸಿಂಗಲ್ ಕಡೆ ಇರೋದು ಮಾತ್ರ ಸಿಗುತ್ತೆ ನಿಮ್ಗೆ. ಯಾಕೆಂದ್ರೆ ಸ್ಟಾಕ್ ಬಂದು ಸ್ವಲ್ಪ ಕಡಿಮೆನೇ ಇತ್ತು. ಇದು ತುಂಬಾ ದಿನ ಹುಡುಕ್ತಾ ಇದೆ ನಾನು. ನಿಮ್ಗೆ ಬೇಕಂದ್ರೆ ಬೇಗ ಬೇಗ ಆರ್ಡರ್ನ ಮಾಡಿ. ಇದು ಖಾಲಿ ಆದ್ಮೇಲೆ ಮತ್ತೆ ನಿಮ್ಗೆ ಸ್ಟಾಕ್ ಸಿಗ್ದೇನೇನು ಕೂಡ ಹೋಗ್ಬೋದು. ನಾನು ಅವಾಗ ಹೇಳ್ದಂಗೆನೆ ಎರಡು ಬಾಕ್ಸ್ ಕ್ಲಿಪ್ಪು ಹಾಗೆ ಒಂದು ಸ್ಟ್ಯಾಂಡಿಂದ ಜಸ್ಟ್ 1100 ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ನಾವು ಥ್ರೆಡ್ ಬಗ್ಗೆ ಮಾತಾಡ್ತಾ ಇದ್ವಲ್ವಾ, ಥ್ರೆಡ್ನ ಯಾವ ರೀತಿ ಒಂದು ವರ್ಕ್ನ ಮಾಡ್ತೀನಿ, ಕಟ್ಟಾಗುತ್ತಾ ಕಟ್ಟಾಗಲ್ವಾ ಅಂತ ಡೈರೆಕ್ಟಾಗಿ ನೋಡೋಣ. ಆ ಥ್ರೆಡ್ದು ರ್ಯಾಪರ್ ಬರುತ್ತಲ್ಲ, ಅದನ್ನ ಇಲ್ಲೇ ಹಾಕಿ. ಯಾಕೆಂತಂದ್ರೆ ನಮಗೆ ಮತ್ತೆ ಇದು ಯಾವ ಕಂಪ್ನಿದು ಅಂತ ಗೊತ್ತಾಗಬೇಕು ಅಂದ್ರೆ ರ್ಯಾಪರ್ನ ನಾವು ಇಲ್ಲೇ ಇಟ್ಕೋಬೇಕು. ನಾನೇನು ಮಾಡಿದ್ದೀನಿ ಅಂದರೆ, ಇವಾಗ ಇದೊಂದು ಬೌಲ್ ಇದೆ, ಈ ಬೌಲ್ನ ನಾನು ಇಲ್ಲೇ ಸ್ಟಿಕ್ ಮಾಡಿಬಿಟ್ಟಿದ್ದೀನಿ, ಅಲ್ಲೇ ಅಂಟ್ಕೊಳ್ಳೋ ರೀತಿ. ಅಂದರೆ ಇದು ಕಳ್ಕೊಳ್ಳೋದಿಲ್ಲ. ಆ ಡಬಲ್ ಟೇಪ್ ಬರುತ್ತಲ್ಲ, ಡಬಲ್ ಸೈಡ್ ಟೇಪ್ ಇರುತ್ತಲ್ಲ, ಅದನ್ನ ತಂದು ಇಲ್ಲಿ ಸ್ಟಿಕ್ ಮಾಡಿದ್ದೀನಿ ಈ ರೀತಿ. ನೋಡಿ, ಆ ಥ್ರೆಡ್ನ ಅಲ್ಲಿ ಇಡ್ತೀನಿ. ಇವಾಗ ಈ ಕಂಬಿ ಏನಿದೆ ಇಲ್ಲಿಂದ ನಾನು ಥ್ರೆಡ್ನ ಅಲ್ಲಿ ತಗೊಂಡು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹಾಕೊಂಡಿದ್ದೀನಿ ನಾನು ಈ ರೀತಿ ಹಾಕೊಂಡು ನೋಡಿ. ಮಷಿನ್ಗೆ ಇಲ್ಲಿ ಸಿಂಗಲ್ ಹೋಲ್ ಮಾತ್ರ ಹಾಕಿದ್ದೀನಿ ನಾನು, ಡಬಲ್ ಹೋಲ್ಗೆ ಹಾಕೊಂಡಿಲ್ಲ, ಸಿಂಗಲ್ ಹೋಲ್ಗೆ ಹಾಕೊಂಡು ನೋಡಿ. ನೆಕ್ಸ್ಟ್ ಈ ರೀತಿ ಹಾಕೊಂಡಿದ್ದೀನಿ ನೋಡಿ, ಈ ರೀತಿ ಸ್ಪ್ರಿಂಗ್ ತೆಗೆದು ಇಲ್ಲಿ ಒಂದು ಹೋಲ್ಗೆ ಹಾಕೊಂಡಿದ್ದೀನಿ, ಓಕೆನಾ. ನೆಕ್ಸ್ಟ್ ಇಲ್ಲಿ ಇವಾಗ ಕೆಲವೊಂದು ಮಷಿನ್ಗೆ ನೋಡಿ ಈ ರೀತಿ ಎಲ್ ಶೇಪ್ ಏನಿರುತ್ತೆ ಅದಕ್ಕೂ ಕೂಡ ಹಾಕೊಳ್ಬೇಕಾಗುತ್ತೆ. ಬಟ್ ನನ್ನ ಮಷಿನಲ್ಲಿ ಅದು ವರ್ಕ್ ಆಗೋದಿಲ್ಲ, ಅದಕ್ಕೆ ನಾನು ಏನು ಮಾಡ್ತೀನಿ, ಎಲ್ ಶೇಪ್ ನಾನು ಹಾಕೊಳ್ಳೋದಕ್ಕೆ ಹೋಗಲ್ಲ. ಓಕೆ ಗೈಸ್, ನೋಡ್ತಾ ಇದ್ದೀರಲ್ಲ, ಇವಾಗ ಒಂದು ಡಿಸೈನ್ಗಳ ರಫ್ ಅಂಡ್ ಟಫ್ ಆಗಿ ಯೂಸ್ ಮಾಡ್ತೀನಿ. ಥ್ರೆಡ್ ಕಟ್ ಆಗುತ್ತಾ ಇಲ್ವಾ ನೋಡೋಣ. ನೋಡಿದ್ರಾ, ನಿಮ್ಮ ಮುಂದೆನೆ ನಾನು ಈ ರೀತಿ ರಫ್ ಅಂಡ್ ಟಫ್ ಆಗೇ ಮಾಡಿದ್ದೀನಿ. ಥ್ರೆಡ್ ತುಂಬ ಕಟ್ಟಾಗುತ್ತೆ. ಈ ಥ್ರೆಡ್ ರಿಯಲಿ ತುಂಬ ಚೆನ್ನಾಗಿದೆ ಗೈಸ್. ನನಗೂ ಸಖತ್ ಕಷ್ಟ ಅನಿಸ್ತಾ ಇತ್ತು ವರ್ಕ್ ಮಾಡೋದಕ್ಕೆ, ಬೇಜಾರಾಗ್ತಾ ಇತ್ತು ನನಗೆ. ಬಟ್ ಈಗ ನೋಡ್ತಾ ಇದ್ದೀರಲ್ಲ, ರಫ್ ಮಾಡ್ತೀನಿ ನೋಡಿ ಇವಾಗ.
ಓಕೆ, ಥ್ರೆಡ್ ಖಾಲಿ ಆಗಿದೆ ನೋಡ್ರಲ್ಲ, ಥ್ರೆಡ್ ಖಾಲಿ ಆಯ್ತು ಇವಾಗ. ಅಂದ್ರೆ ಇವಾಗ ನೀವು ಅಬ್ಸರ್ವ್ ಮಾಡಿ ಗೈಸ್, ನೋಡಿ ಥ್ರೆಡ್ನ ನಾನು ಇಲ್ಲಿ ಶುರು ಮಾಡಿದ್ದು, ನಾನು ತಗೊಂಡೋಗ್ಬಿಟ್ಟು ಎಲ್ಲಿಯೂ ಅಂದ್ರೆ ಈ ರೀತಿ ವರ್ಕ್ ಮಾಡಿದಾಗ ತುಂಬಾ ಕಟ್ ಆಗ್ಬಿಡುತ್ತೆ. ಮತ್ತೆ ಈ ರೀತಿ ರಫ್ ರಫ್ ಹೊಡೆದಾಗ ನೋಡಿ, ಕೇಸ್ ಬಾಬಿನಲ್ಲಿ ಥ್ರೆಡ್ ಖಾಲಿ ಆಯಿತು, ಆ ರೀಸನ್ಗೆ ಇಲ್ಲಿ ಎಂಡ್ ಆಯಿತು. ಈ ರೀತಿ ನಾವು ರಫ್ ಹೊಡಿತೀವಿ ಅಂದ್ರೆ ಎಷ್ಟು ಸಲ ಕಟ್ ಆಗುತ್ತೆ ಲೆಕ್ಕಕ್ಕೆ ಇಲ್ಲ. ಮತ್ತೆ ಬುಟ್ಟಾಸ್ ಮಾಡ್ಬೇಕಾದ್ರೂ ತುಂಬಾ ಥ್ರೆಡ್ ಕಟ್ ಆಗ್ಬಿಡುತ್ತೆ. ಇವಾಗ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಈ ಥ್ರೆಡ್ ತುಂಬಾ ಚೆನ್ನಾಗಿದೆ, ತಗೊಳ್ಳೋರಿದ್ರೆ ಖಂಡಿತ ತಗೊಳ್ಳಿಪ್ಪ, ತುಂಬಾ ಚೆನ್ನಾಗಿದೆ ಥ್ರೆಡ್ ಇದು. ನೋಡಿ ಇವಾಗ ಇಲ್ಲಿ ಥ್ರೆಡ್ ಬಿದ್ಕೊಂತು, ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಇವಾಗ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ವೈಟ್ ಥ್ರೆಡ್ ಬರೋದಿಕ್ಕೆ ಶುರು ಆಗಿದೆ. ಅಂದ್ರೆ ನಮಗೆ ಥ್ರೆಡ್ ಕೆಳಗಡೆ ಬಿದ್ಕೋಬಾರ್ದು, ಅದು ಅದ್ರ ರೀತಿ ನೋಡ್ಕೋಬೇಕು ನಾವು.
ಓಕೆ ಗೈಸ್, ನೋಡಿದ್ರಲ್ಲ, ಬರೀ ಥ್ರೆಡ್ಡು ಮತ್ತು ಸ್ಟ್ಯಾಂಡ್ ಅಷ್ಟೇ ಅಲ್ಲ, ಎಲ್ಲ ಸಾಕಷ್ಟು ಮೆಟೀರಿಯಲ್ಸ್ ನಮ್ಮ ಹತ್ರ ಅವೈಲಬಲ್ ಇದೆ. ಆರಿ ವರ್ಕ್ಗೆ ಸಂಬಂಧಪಟ್ಟಾಗೆ, ಮಷೀನ್ ಎಂಬ್ರಾಯ್ಡ್ರಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಮೆಟೀರಿಯಲ್ಸ್ ಅವೈಲಬಲ್ ಇದೆ. ಇಲ್ಲಿ ಶೋ ಆಗ್ತಾ ಇರುವಂಥ ಒಂದು ನಂಬರ್ಗೆ ಜಸ್ಟ್ ನೀವು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಸಾಕು, ನಿಮ್ಮ ಕಣ್ಮುಂದೆ ರೇಟ್ ಸಮೇತ ಮೆಟೀರಿಯಲ್ಸ್ ಎಲ್ಲ ಶೋ ಆಗ್ತಾ ಹೋಗುತ್ತೆ. ಓಕೆನಾ? ಓಕೆ ಗೈಸ್, ಈಗಂತ ಹೇಳ್ತಾ ಇದಿಷ್ಟೇ ಅಲ್ಲ, ಹಾಗೆ ಆನ್ಲೈನ್ ಕ್ಲಾಸ್, ಆಫ್ಲೈನ್ ಕ್ಲಾಸ್ ಎರಡೂ ಕೂಡ ನಡೆಯುತ್ತೆ. ಆನ್ಲೈನ್ ಕ್ಲಾಸಲ್ಲಿ ಮಷೀನ್ ಎಂಬ್ರಾಯ್ಡ್ರಿ ಹಾಗೆ ಆರಿ ವರ್ಕ್ ಕ್ಲಾಸ್ ನಡೆಯುತ್ತೆ. ಹಾಗೆ ಆಫ್ಲೈನಲ್ಲಿ ನಿಮಗೆ ಮಷೀನ್ ಎಂಬ್ರಾಯ್ಡ್ರಿ, aari work class ಮತ್ತು ಟೈಲರಿಂಗ್ ಕ್ಲಾಸ್ ಕೂಡ ನಡೆಯುತ್ತೆ.
ಸೇಮ್ ಕಲರ್ ಹಾಕೋಣ ವಿಡಿಯೋ. ಸೇಮ್.
ಯಾರಿಗೆಲ್ಲ ಇಚ್ಛೆ ಇದೆ ಅವರು ಬಂದು ಜಾಯ್ನ್ ಆಗ್ಬೋದು. ಹಾಗೆ ಈ ವಿಡಿಯೋನ ಅದಕ್ಕೋಸ್ಕರನೇ ಶೇರ್ ಮಾಡಿ, ತುಂಬ ಜನಕ್ಕೆ ಅವಶ್ಯಕತೆ ಇರುತ್ತೆ, ಶೇರ್ ಮಾಡಿ ಗೈಸ್ ಅಂತ ಕೇಳ್ಕೊಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you, take care, bye bye.